ನೀನು ಇದೇ ದೃಷ್ಟಿಯಲ್ಲಿ ಅವನು ನೋಡ್ದ ಅಂತ ಹೀಗೆ ಕೇಳ್ದ. ಅನ್ನೋದು ಇಲ್ಲ ಸರ್, ನಾನು ಬೇರೆ ಥರ ಯೋಚನೆ ಮಾಡಿದ್ದೆ ಅಂತ. ಅಲ್ಲಿವನ ಅದಕ್ಕೆ ಇನ್ನೊಂದು ಆ್ಯಂಗಲ್ ಇದೆ, ಹೇಗೆ? ಬೇಡ ಬಿಡಿ ಸರ್ ಅಂತ. ಪರವಾಗಿಲ್ಲ ಹೇಳ್ಬಾ, ಅದು ಹೇಗೆ? ಈಗಿನ ಆಧುನಿಕ ಜೀವನದಲ್ಲಿ ಭಾಳ ಹುಡುಗರು ಸೈನ್ಸನ್ನು ಯಾರ ಮನಸ್ಸಿನಲ್ಲಿ ಏನಿದೆ ಅನ್ನೋದನ್ನು ಹೇಳ್ತಾರೆ. ಈಗ ನಮ್ಮ ನಾವು ಹಿಡಿದಿರೋ ಮೊಬೈಲ್ ನಾವು ಏನು ಬಯಸ್ತೀವಿ ಅಂತ ಹೇಳುತ್ತೆ. ಅದೇ ರೀತಿ ಹುಡುಗನ ಹೇಳಿರಬೇಕು, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂದರೆ ಇದೇ ಇರ್ಬೋದು ಅಂತ ಹೇಳಿ ಬಾರಪ್ಪ ವೇದಿಕೆಗೆ ಅಂತ ಕರೆದೆ ಬಂದ. ಹೇಳು ಇನ್ನೊಂದು ಅದಕ್ಕೆ ವೇ ಏನು, ಹೇಗೆ ಅವರಿಗೆ ಸ್ವರ್ಗವನ್ನೇ ಕೊಡಬೇಕಂತ ಹೇಳಿದೆ. ಅವನ ಮೈಕ್ ಕೈನ ಹಿಡ್ಕೊಂಡು ಹೇಳ್ದ, ಸರ್ ಕೊನೆ ಸರಿ ಹೇಳ್ತಾ ಇದ್ದೀನಿ ಬೇಡ ಅಂತ. ಪರವಾಗಿಲ್ಲ ಹೇಳಪ್ಪ, ಎಲ್ಲರಿಗೂ ಗೊತ್ತಾಗ್ಲಿ ಹೇಗೆ. ಅವನಂದ, ಏನೂ ಇಲ್ಲ ಸರ್, ನಿಜವಾಗ್ಲೂ ಹೇಳ ಸರ್ ಅಂದ. ಅರೆ ಪರವಾಗಿಲ್ಲ ಹೇಳಪ್ಪ ಅಂದ. ಅವನಂದ, ನಮ್ಮಪ್ಪ ಯಾವಾಗಲೂ ಹೇಳೋರು ಸರ್ ಅಂತ. ಏನು ಹೇಳೋರು ಅಂದ. ಬಂದಿದ್ದಾರ ಅಂದರೆ, ಇಲ್ಲ ಬಂದಿಲ್ಲ. ಸರಿ ಏನು ಹೇಳೋರು? ನಮ್ಮಪ್ಪ ಯಾವಾಗಲೂ ಹೇಳೋರು, ಸಾಬ್ರು ಯಾವಾಗಲೂ ಉಲ್ಟಾನೇ ಹೇಳ್ತಾರೆ ಅಂತ. ನೀವು ನಗ್ತೀರ, ನನ್ನ ಕತೆ ಹೇಳಿ. ಅವತ್ತಿಂದ ನನ್ನ ಸಭೆಗೆ ಪ್ರಶ್ನೆ ಕೇಳೋದು ಬಿಟ್ಬಿಟ್ಟೆ. ಹರಿಯುವ ನದಿಯೊಮ್ಮೆ ಬಾವಿಗೆ ಕೇಳಿತು, ನಿನಗೆ ತಿಳಿದಿದೆ ನಿನ್ನ ಅವಸ್ಥೆ? ಎಷ್ಟು ಸರಳವಾಗಿದೆ, ನೇರವಾಗಿದೆ ಕೇಳಿ. ಇದರಲ್ಲಿ ನದಿ ಯಾರು, ಬಾವಿ ಯಾರು, ನೀವು ನೀವೇ ಊಹಿಸ್ಕೊಳ್ಳಿ. ಹರಿಯುವ ನದಿಯೊಮ್ಮೆ ಬಾವಿಗೆ ಕೇಳಿತು, ನಿನಗೆ ತಿಳಿದಿದೆ ನಿನ್ನ ಅವಸ್ಥೆ? ಬಾವಿ ಕೈ ಮುಗಿದು ಹೇಳಿತು, ಅಲೆಮಾರಿಗಳ ಬದುಕಿಗೂ ಮನೆ ಕಟ್ಟಿ ಬದುಕುವರಿಗೂ ವ್ಯತ್ಯಾಸವಿದೆ ಗೆಳತಿ. ಅಲೆಮಾರಿಗಳ ಬದುಕಿಗೂ ಮನೆ ಕಟ್ಟಿ ಬದುಕುವರಿಗೂ ವ್ಯತ್ಯಾಸವಿದೆ ಗೆಳತಿ. ನೀನು ಬಾಯಾರಿದವನ ಬಳಿ ಹೋಗುತ್ತಿ, ನೀನು ಬಾಯಾರಿದವನ ಬಳಿ ಹೋಗುತ್ತಿ, ಬಾಯಾರಿದವ ನನ್ನ ಬಳಿ ಬರುತ್ತಾನೆ. ನೀನು ಬಾಯಾರಿದವನ ಬಳಿ ಹೋಗುತ್ತಿ, ಬಾಯಾರಿದವ ನನ್ನ ಬಳಿ ಬರುತ್ತಾನೆ. ನೀನು ಮೇಲಿಂದ ಕೆಳಗೆ ಹರಿಯುತ್ತಿ, ದಣಿದು ಉಪ್ಪುಪ್ಪಾಗಿ ಬಿಡುತ್ತಿ. ನೀನು ಮೇಲಿಂದ ಕೆಳಗೆ ಹರಿಯುತ್ತಿ, ದಣಿದು ಉಪ್ಪುಪ್ಪಾಗಿ ಬಿಡುತ್ತಿ. ನಾನು ನೆಲದಿಂದ ಮೇಲಕ್ಕೆ ಚಿಮ್ಮುತ್ತೇನೆ, ಸಿಹಿ ನೀರ ಬುಗ್ಗೆ ಎನಿಸಿಕೊಳ್ಳುತ್ತೇನೆ. ನಾನು ನೆಲದಿಂದ ಮೇಲಕ್ಕೆ ಚಿಮ್ಮುತ್ತೇನೆ, ಸಿಹಿ ನೀರ ಬುಗ್ಗೆ ಎನಿಸಿಕೊಳ್ಳುತ್ತೇನೆ. ನೆನಪಿರಲಿ ಗೆಳತಿ, ನೆಲದಿಂದ ಮೇಲೆದ್ದವರು ಬಾಳುತ್ತಾರೆ, ಬದುಕುತ್ತಾರೆ, ಜನರ ಮನದಲ್ಲಿ ನೆಲೆಸುತ್ತಾರೆ, ಜನರ ಮನದಲ್ಲಿ ನೆಲೆಸುತ್ತಾರೆ.
ನಮ್ಮೆಲ್ಲರ ಪ್ರಯತ್ನವೂ ಅದೇ, ಜನರ ಮನದಲ್ಲಿ ನೆಲೆಸಬೇಕು ಅನ್ನೋದು. ಈ ದಿನ ಮೂರ್ಖರ ದಿನಾಚರಣೆ ಆಚರಿಸ್ತಾ ಇರೋದು ಅದೇ ಕಾರಣದಿಂದ. ಒಂದಿಷ್ಟು ನಗಬೇಕು ಜೀವನದಲ್ಲಿ. ನಿಮಗೆ ನಗು ಯಾವಾಗ ಬರುತ್ತೆ? ಅಳುವಿನ ಬಗ್ಗೆ ಗೊತ್ತಿದ್ದಾಗ ಮಾತ್ರ. ನಾವು ನಮ್ಮನ್ನೇ ಪ್ರೀತಿಸೋದು ಬಿಟ್ಬಿಟ್ಟಿದ್ದೀವಿ. ಬರೀ ಹೊರಗಿನ ಪ್ರಪಂಚವನ್ನು ಪ್ರೀತಿಸ್ತಾ ಇದ್ದೀವಿ, ಐಶ್ವರ್ಯವನ್ನು ಪ್ರೀತಿಸ್ತಾ ಇದ್ದೀವಿ, ಬಂಗ್ಲೆ ಕಾರುಗಳನ್ನು ಪ್ರೀತಿಸ್ತಾ ಇದ್ದೀವಿ. ಇಲ್ಲ, ನಮ್ಮನ್ನು ನಾವು ಪ್ರೀತಿಸೋದು ಕಲಿತಾಗ ಮಾತ್ರ ಜೀವನ ಸರಳ ಆಗುತ್ತೆ, ಖುಷಿ ಕೊಡುತ್ತೆ, ಆನಂದ ಕೊಡುತ್ತೆ. ಹಾಗಾಗಿ ಮೊದಲು ನೋವುಂಡಿರಬೇಕು ನಗುವನ್ನು ಅನುಭವಿಸ್ಬೇಕಾದ್ರೆ. ಕಣ್ಗಳಲ್ಲಿ ಕನಸು, ತೋಳಿನಲ್ಲಿ ಬಲ, ರೆಕ್ಕೆಗಳಷ್ಟೇ ಸಾಲದು. ಕಣ್ಗಳಲ್ಲಿ ಕನಸು, ತೋಳಿನಲ್ಲಿ ಬಲ, ರೆಕ್ಕೆಗಳಷ್ಟೇ ಸಾಲದು. ನೆಲ ಬಿಟ್ಟು ಹಾರಲು ಛಲಬೇಕು ಮಿತ್ರರೇ ಆಕಾಶಕ್ಕೇರಲು, ಛಲಬೇಕು ಮಿತ್ರರೇ ಆಕಾಶಕ್ಕೇರಲು. ಮನುಷ್ಯನಲ್ಲಿ ಛಲ ಇಲ್ದಲೇ ಇದ್ರೆ ಆಕಾಶದ ಎತ್ತರಕ್ಕಿರಕ್ಕೆ ಸಾಧ್ಯ ಇಲ್ಲ. ನಾವು ನಗ್ನಗ್ತಾ ಬದುಕಬೇಕು. ಹಿಂದಿನ ಕಾಲದಲ್ಲಿ ಚಿತ್ರಗಳನ್ನು ನೋಡ್ತಾ ಇದ್ದಾಗ ನಮ್ಮ ಮನಸ್ಸು ಪರಿವರ್ತನೆ ಆಗ್ತಾ ಇತ್ತು. ಬಂಗಾರದ ಮನುಷ್ಯ ಪಿಕ್ಚರ್ ನೋಡಿದಾಗ ವಂಶಕ್ಕಾಗಿ, ಮನೆಗಾಗಿ, ತಾಯಿ ತಂಗಿಯರು ತಮ್ಮಂದಿರಿಗಾಗಿ ಬದುಕಬೇಕು ಅನ್ನೋ ಆಸೆಯನ್ನು ಮೂಡುತ್ತಾ ಇತ್ತು. ಈಗ ಆ ಥರ ಮನಸ್ಸನ್ನು ಪರಿವರ್ತನೆ ಮಾಡುವಂತಹ ಚಿತ್ರಗಳೂ ಬರ್ತಾ ಇಲ್ಲ. ಆ ಪರಿವರ್ತನೆಯ ಕಾಲ ಇದೆಯಲ್ಲ, ಅದನ್ನು ಖುಷಿ ಕೊಡುವಂಥ ಕಾಲ, ಅನುಭವಿಸುವಂಥ ಕಾಲ. ನೋವನ್ನು ಅನುಭವಿಸೋದು ಕೂಡ ಒಂದು ಖುಷಿ. ಕತ್ತಲ ಅನುಭವಕ್ಕೆ ಇದನ್ನ ಗಂಭೀರವಾದ ಶಾಯರಿ ಕೇಳಿ ಮನಸ್ಸಿನಲ್ಲಿ ಉಳಿಯುತ್ತೆ ನೋಡಿ. ಕತ್ತಲ ಅನುಭವಕ್ಕೆ ಕಣ್ಣು ಮುಚ್ಚಿದರೆ ಸಾಕು, ಕತ್ತಲ ಅನುಭವಕ್ಕೆ ಕಣ್ಣು ಮುಚ್ಚಿದರೆ ಸಾಕು, ಕತ್ತಲಾಗಬೇಕೆಂದಿಲ್ಲ. ಕತ್ತಲ ಅನುಭವಕ್ಕೆ ಕಣ್ಣು ಮುಚ್ಚಿದರೆ ಸಾಕು, ಕತ್ತಲಾಗಬೇಕೆಂದಿಲ್ಲ. ಬೆತ್ತಲ ಅನುಭವಕ್ಕೆ ಮಾನ ಹೋದರೂ ಸಾಕು, ಬಟ್ಟೆ ಕಳಚಬೇಕೆಂದಿಲ್ಲ. ಎರಡೇ ಸಾಲು, ಕತ್ತಲ ಅನುಭವ, ಬೆತ್ತಲ ಅನುಭವ. ಹೇಗೆ ನೋಡಿ, ಅಲ್ಲಿ ದೀಪ ಆರಿಸ್ಬೇಕು ಅಂತ ಇಲ್ಲ, ಇಲ್ಲಿ ಬಟ್ಟೆ ತೆಗಿಬೇಕು ಅಂತ ಇಲ್ಲ. ಹೇಳುವುದನ್ನ ಇದನ್ನ ಒಬ್ಬ ವಿಮರ್ಶಕರು ತುಂಬ ದೊಡ್ಡ ಹೆಸರು ಮಾಡಿದ್ರು. ಇಡೀ ನನ್ನ ಕವನಕ್ಕೆ ಪುಸ್ತಕಕ್ಕೆ ಮುನ್ನುಡಿ ಬರ್ಕೊಡಿ ಅಂದಾಗ ಅವ್ರು ನನಗೆ ಕರೆ ಕಳಿಸಿ ಹೇಳಿದ್ರು, 1 ಲಕ್ಷ ರೂಪಾಯಿ ಕೊಡ್ತೀನಿ, ಆ ಶಾಯರಿ ಹೇಗೆ ಬರ್ದೆ ಹೇಳು. ನನ್ಗೆ ಅಲ್ಲಿ ತನಕ ಅದರ ವ್ಯಾಲ್ಯೂ ಗೊತ್ತಿರಲಿಲ್ಲ.
ಹೇಗೆ ಬರ್ದೆ, ಅದು ಹೇಗೆ ಕಾನ್ಸೆಪ್ಟ್ ನಿನಗೆ ಬಂತು ಅಂತ ನನಗೆ ಗೊತ್ತಿಲ್ಲ. ನಾನು ಅಷ್ಟು ದೊಡ್ಡ ಶಾಯರಿ ಅಂತಲೂ ಗೊತ್ತಿರಲಿಲ್ಲ. ನನಗನ್ನತ್ತು ಮನೆಯಲ್ಲಿ ಕೊನೆಗೊಳ್ಳುತ್ತೆ. ಆದರೆ ಶಾಯರಿ ಮನದಾಳದ ನೋವನ್ನು ಕೂಡ ಹೊರಗೆ ಆಗುತ್ತೆ. ನೋವು ಹೇಳಿದಾಗಲೂ ಕೂಡ ನಿಮಗೆ ಚಪ್ಪಾಳೆ ತಟ್ಟಕ್ಕೆ ಮನಸ್ಸಾಗ್ದಲ್ಲೇ ಇದ್ದರೂ ವಾಹ್ ಚೆನ್ನಾಗಿದೆ, ಸೊಗಸಾಗಿದೆ, ನನ್ನ ನೆನಪು ನಿಮ್ಮಲ್ಲಿ ಶಾಶ್ವತವಾಗಿರಲಿ, ನನ್ನ ನೆನಪಿಗಾಗಿ ನಾನು ನಿಮಗೇನು ಕೊಡಲಿ. ಎಷ್ಟು ಸರಳವಾಗಿದೆ ನೋಡಿ. ನನ್ನ ನೆನಪು ನಿಮ್ಮಲ್ಲಿ ಶಾಶ್ವತವಾಗಿರಲಿ, ನನ್ನ ನೆನಪಿಗಾಗಿ ನಾನು ನಿಮಗೇನು ಕೊಡಲಿ ಎಂದು ಹೇಳುತ್ತಿದ್ದ ಚೆಲುವೆ, ನಾ ಕಂಡ ಕನಸಿನ ಹಾದಿಯಲ್ಲಿ ಇನ್ನೊಬ್ಬನ ಕೈ ಹಿಡಿದು ನಡೆದಿರುವೆ, ಈಗ ನಾ ಏನು ಕೇಳಲಿ. ನಾ ಕಂಡ ಕನಸಿನ ಹಾದಿಯಲ್ಲಿ ಇನ್ನೊಬ್ಬನ ಕೈ ಹಿಡಿದು ನಡೆದಿರುವೆ, ಈಗ ನಾ ಏನು ಕೇಳಲಿ. ಇರಲಿ, ನೀ ಮುಡಿದು ಒಣಗಿದ ಹೂವು ನನ್ನ ಗೋರಿಯ ಸುತ್ತ ಹರಡು, ಅಲ್ಲಿಯೂ ನಿನ್ನ ನೆನಪು ಕಾಡುತ್ತಲೇ ಇರಲಿ, ಅಲ್ಲಿಯೂ ನಿನ್ನ ನೆನಪು ಕಾಡುತ್ತಲೇ. ರಾಜ್ಯೋತ್ಸವ ಕನ್ನಡದ ಬಗ್ಗೆ ಬರೆದ ಒಂದು ಶಾಯರಿ. ಎಸ್.